ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಮೊದಲನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಶ್ರೀ ಭಗವಾನುವಾಚ ಇಮಂ ವಿವಸ್ವತೆ ಯೋಗಂ ಪ್ರೋಕ್ತವಾನಹಮವ್ಯಯಂ ವಿವಸ್ವಾನ್ಮನವೇ ಪ್ರಾಹ ಮನುರಿಕ್ಷ್ವಾಕವೇ ಬ್ರವೀತ್. ಈ ಅವ್ಯಯವಾದ ಯೋಗವನ್ನ ನಾನು ಮೊದಲಿಗೆ ಸೂರ್ಯನಿಗೆ ಹೇಳಿದೆನು, ನಂತರ ಸೂರ್ಯ ಮನುವಿಗೆ ಹೇಳುತ್ತಾನೆ, ಮನು ಇಕ್ಷ್ವಾಕುವಿಗೆ ಹೇಳಿದನು ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಶ್ರೀಕೃಷ್ಣ ಈ ಅವ್ಯಯವಾದ ಯೋಗವನ್ನ, ಅವ್ಯಯ ಅಂತಂದ್ರೆ ಯಾವುದು ಕಳೆದು ಹೋಗುವುದಿಲ್ಲವೋ ಅದನ್ನ ಅವ್ಯಯ ಅಂತ ಹೇಳ್ತಾರೆ. ವ್ಯಯ ಎಂದರೆ ಕಳೆದು ಹೋಗುವಂಥದ್ದು, ಅವ್ಯಯ ಎಂದರೆ ಕಳೆದು ಹೋಗದೇ ಇರುವಂಥದ್ದು. ಈ ಅವ್ಯಯವಾಗಿರುವಂಥ ಯೋಗ ಅಂದರೆ ಕಳೆದು ಹೋಗದಿರುವಂತಹ, ನಾಶವಾಗುದಿರುವಂತಹ ಒಂದು ಯೋಗವನ್ನ ನಾನು ಹಿಂದಿನ ಯುಗಗಳಲ್ಲಿ ಮೊದಲಿಗೆ ಸೂರ್ಯನಿಗೆ ಹೇಳಿದ್ದೆ ಎನ್ನುತ್ತಾನೆ. ಅನಾಸಕ್ತಿಯಿಂದ ಕರ್ಮ ಮಾಡುವುದು, ಸಮತ್ವವೇ ಯೋಗವೆನ್ನುವುದು, ಕರ್ಮ ಮಾಡಿಯೂ ಕೂಡ ಅದರ ಫಲಕ್ಕೆ ಬೀಳದಿರುವಂತಹ ಈ ಕರ್ಮ ಕೌಶಲವನ್ನ ನಾನು ಇದು ಪ್ರಥಮ ಬಾರಿಯಲ್ಲ ಅರ್ಜುನ, ನಿನಗೆ ಹೇಳ್ತಿರೋ ಅಂಥದ್ದು ಮೊದಲನೇ ಸಲ ಅಲ್ಲ, ಹಿಂದೆ ಎಷ್ಟೋ ಸಲ ಹೇಳಿ ಆಗಿದೆ, ಇನ್ನು ಮುಂದೆಯೂ ಕೂಡ ಎಷ್ಟೋ ಸಲ ಹೇಳಬೇಕಾಗಿದೆ.
ಹಾಗಾಗಿ ಇದು ಅವ್ಯಯ, ಎಂದಿಗೂ ನಾಶವಾಗುವುದಿಲ್ಲ ಅಂತ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಈ ಪ್ರಪಂಚದಲ್ಲಿ ಹಲವು ಭೌತಿಕ ತತ್ವಗಳು ಇವೆ, ಆದರೆ ಮನುಷ್ಯ ಎಲ್ಲವನ್ನ ಕಂಡುಹಿಡಿದಿಲ್ಲ. ಅವನು ಕ್ರಮೇಣ ಕಂಡುಹಿಡಿಯುತ್ತಾ ಹೋಗ್ತಾನೆ. ಆದರೆ ಆ ನಿಯಮವೇನೋ ಇವನು ಕಂಡುಹಿಡಿದ ಮೇಲೆ ಜಾರಿಗೆ ಬಂದಂತೆ ತೋರಿದ್ರೂ ಕೂಡ ಅದು ಯಾವಾಗಲೋ ಪೂರ್ವದಿಂದಲೇ ಇತ್ತು. ಅದಕ್ಕೊಂದು ಸಣ್ಣ ಉದಾಹರಣೆ ಅಂತಂದರೆ, ನ್ಯೂಟನ್ ಎಂಬ ವಿಜ್ಞಾನಿಯ ಆಕರ್ಷಣ ಸಿದ್ಧಾಂತ ಅಥವಾ ಗ್ರಾವಿಟೇಷನಲ್ ಫೋರ್ಸ್ ಅಂತ ಏನು ನಾವು ಕರಿತೀವಿ ಅದು. ಭೂಮಿಗೆ ಗುರುತ್ವಾಕರ್ಷಣೆ ಶಕ್ತಿ ನ್ಯೂಟನ್ ಕಂಡುಹಿಡಿದ ಮೇಲೆ ಬಂದ ಇರುವಂಥದ್ದ? ಖಂಡಿತವಾಗಿಯೂ ಇಲ್ಲ. ನ್ಯೂಟನ್ ಅದನ್ನು ಕಂಡುಹಿಡಿಯೋದಕ್ಕಿಂತ ಮುಂಚೆನೇ ಈ ಗ್ರಾವಿಟೇಷನಲ್ ಫೋರ್ಸ್ ಅನ್ನುವಂಥದ್ದು ಇತ್ತು, ಆ ನಿಯಮ ಜಾರಿಯಲ್ಲಿತ್ತು. ಅದು ನಮಗೆ ಗೊತ್ತಿರಲಿಲ್ಲ ಅಷ್ಟೆ. ನಂತರ ಇದೇ ಗ್ರಾವಿಟೇಷನಲ್ ಫೋರ್ಸ್ ಅಂತ ಹೇಳಿ ಆ ವಿಜ್ಞಾನಿ ಅದಕ್ಕೆ ಒಂದು ಹೆಸರನ್ನ ಕೊಟ್ಟ. ಅದರಂತೆಯೇ ಈ ಆಧ್ಯಾತ್ಮಿಕ ಪ್ರಪಂಚದ ಸೂಕ್ಷ್ಮ ನಿಯಮಗಳು, ಈ ಪ್ರಪಂಚದಲ್ಲಿ ಸಾಕಷ್ಟು ಸೂಕ್ಷ್ಮ ನಿಯಮಗಳು ಈ ಆಧ್ಯಾತ್ಮದಲ್ಲಿ ಇವೆ. ಸಾಧನೆ ಮಾಡಿ ಜೀವನದಲ್ಲಿ ಮುಂದುವರೆದು ಹೋದಂತಹ ವ್ಯಕ್ತಿಗಳು ಅದನ್ನು ಕಂಡುಹಿಡಿತಾರೆ. ಕಂಡುಹಿಡಿದ ನಂತರ ಹೇಗೆ ವಿಜ್ಞಾನಿ ಅದನ್ನು ಜಗತ್ತಿಗೆ ಸಾರ್ತಾರೋ ಹಾಗೆ ಇವರು ಕೂಡ ಸಾರ್ತಾರೆ. ಈ ನಿಯಮ ಯಾರಿಗೆ ಗೊತ್ತಿಲ್ಲದೆ ಇದ್ರೂ ಕೂಡ ಅದೇನು ನಾಶ ಆಗುವಂಥದ್ದಲ್ಲ, ಅದು ಸದಾ ಸ್ಪಂದಿಸುತ್ತಲೇ ಇರುತ್ತದೆ. ಆಕಾಶದಲ್ಲಿ ರೇಡಿಯೋವಿನ ಸಂಗೀತದ ವಿದ್ಯುತ್ ಅಲೆಗಳು ಸದಾಕಾಲ ತೇಲುತ್ತಲೇ ಇರುತ್ತವೆ. ನಾವು ನಮ್ಮ ಹತ್ರ ಇರುವಂಥ ರೇಡಿಯೋವನ್ನು ಆನ್ ಮಾಡಿ ನಂತರ ಆ ಕಂಪನಾಂಕಕ್ಕೆ ಅಥವಾ ಫ್ರೀಕ್ವೆನ್ಸಿಗೆ ನಾವು ಟ್ಯೂನ್ ಮಾಡಿದಾಗ ಮಾತ್ರ ಆ ಶಬ್ದದ ಅಲೆಗಳು ಕೇಳ್ತವೆ. Janadhwani ಯ ರೇಡಿಯೋವನ್ನೇ ನಾವು ಉದಾಹರಣೆಯಾಗಿ ತೆಗೆದುಕೊಂಡ್ರೆ, Janadhwani ಯ ರೇಡಿಯೋ ಪ್ರತಿದಿನ ನಿರಂತರವಾಗಿ ಕಾರ್ಯಕ್ರಮಗಳನ್ನು ಬಿತ್ತರಿಸುತ್ತಲೇ ಹೋಗುತ್ತೆ. ಆದರೆ ಎಲ್ರಿಗೂ ಅದು ತಲುಪುತ್ತಾ ಅಂತಂದರೆ ಖಂಡಿತವಾಗಿಯೂ ಇಲ್ಲ. ಯಾರೆಲ್ಲ Janadhwani ಯ ರೇಡಿಯೋದ ಆ್ಯಪ್ ಅಥವಾ ಒಂದು ಸಾಮಗ್ರಿಯನ್ನು, ಸಾಧನವನ್ನು ಇನ್ಸ್ಟಾಲ್ ಮಾಡಿಕೊಂಡು ಆ Janadhwani ಯ ಕಂಪನಾಂಕಕ್ಕೆ ಅಥವಾ ಅದರ ಫ್ರೀಕ್ವೆನ್ಸಿಗೆ ಟ್ಯೂನ್ ಮಾಡಿಕೊಂಡಾಗ ಮಾತ್ರ Janadhwani ಯ ಮಾತು ಮತ್ತು ಈ ಗೀತಾ ಸುನಾದದ ಕೃಷ್ಣನ ಮಾತು ಕೇಳಿಸುತ್ತೆ.
ಇಲ್ಲ ಅಂತಂದರೆ ಯಾರು ಅತ್ತ ಕಡೆ ಟ್ಯೂನ್ ಮಾಡ್ಕೊಳ್ಳಲ್ವೋ ಅಂಥವರಿಗೆ ಅದು ತಲುಪೋದಿಲ್ಲ. ಹಾಗಂತ ಯಾರು ಈ ಒಂದು ಗೀತಾ ಸುನಾದದ ಕಾರ್ಯಕ್ರಮವನ್ನು ಕೇಳ್ತಾ ಇಲ್ವೋ ಅವರು ಗೀತಾ ಸುನಾದ ಅನ್ನೋ ಕಾರ್ಯಕ್ರಮವೇ ಇಲ್ಲ ಅಂತ ಹೇಳಲಿಕ್ಕಾಗತ್ತಾ? ಖಂಡಿತ ಇಲ್ಲ. ಅವರು ಅದಕ್ಕೆ ಟ್ಯೂನ್ ಮಾಡ್ಕೊಂಡಿಲ್ಲ. ನೀವು ಆಸ್ತಿಕ ಮಹಾಶಯರು ಅದಕ್ಕೆ ಟ್ಯೂನ್ ಮಾಡ್ಕೊಂಡಿದ್ದೀರಾ. ಕೃಷ್ಣನ ಒಂದು ಕಾರುಣ್ಯ ನಿಮ್ಮ ಮೇಲೆ ಹರಿತಾ ಇದೆ. ಅದರಂತೆ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಮೊದಲಿಗೆ ನಾನು ಹೇಳಿದ್ದೀನಪ್ಪ ಸಾಕಷ್ಟು ಬಾರಿ, ಈಗ ಮುಂದೆನೂ ಕೂಡ ಸಾಕಷ್ಟು ಬಾರಿ ಹೇಳಬೇಕು ಅನ್ನೋದು ನನಗೆ ಗೊತ್ತಿದೆ. ಆದರೆ ಅರ್ಜುನ, ನಿನಗಿದು ಮೊದಲನೇ ಸಲ ಅಲ್ಲ ಹೇಳ್ತಾ ಇರೋದು ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಯಾರ್ಯಾರಿಗೆ ಹೇಳಿದ್ದಾನೆ ಹಾಗಾದರೆ? ಮೊದಲು ಸೂರ್ಯನಿಗೆ ಹೇಳಿದ್ದೀನಿ, ಆಮೇಲೆ ಮನುವಿಗೆ ಹೇಳಿದ್ದೀನಿ, ಆಮೇಲೆ ಇಕ್ಷ್ವಾಕಿಗೂ ಹೇಳಿದ್ದೀನಿ, ಆ ನಂತರವೇ ನಿನಗೆ ತಿಳಿಸ್ತಾ ಇರುವಂಥದ್ದು ಅಂತ ಕೃಷ್ಣನ ಮಾತು. ಹಿಂದಿನ ಕಾಲದಲ್ಲಿ ಕ್ಷತ್ರಿಯ ಆಗಿರೋನು ಇಡೀ ಭೂಮಂಡಲಕ್ಕೆ ಸರ್ವಾಧಿಕಾರಿಯಾಗಿದ್ದ, ನಿರಂಕುಶವಾದಂಥ ಪ್ರಭುವಾಗಿದ್ದ. ಅವನು ರಾಜ, ಸೇನಾನಿ, ನ್ಯಾಯಾಧಿಪತಿ ಮುಂತಾದ ಎಲ್ಲ ಕೆಲಸಗಳನ್ನು ಒಟ್ಟಿಗೆ ಮಾಡಬೇಕಾಗಿತ್ತು. ಬಹಳ ಜವಾಬ್ದಾರಿಯಾದಂಥ ಕೆಲಸ ಅದು. ಸಮಾಜದಲ್ಲಿ ಒಂದು ಅದ್ಭುತ ಪರಿಣಾಮವನ್ನು ಬೀರ್ತಿರುವಂಥ ಕೆಲಸನೂ ಹೌದು. ಹಾಗಾಗಿಯೇ ರಾಜ ಆಗಿರುವಂಥವನು ಕರ್ಮಯೋಗವನ್ನು ಹೆಚ್ಚಾಗಿ ತಿಳಿದಿರಬೇಕು. ಆ ಕರ್ಮಯೋಗದ ರಹಸ್ಯ ಗೊತ್ತಿಲ್ಲದೆ ಇದ್ದರೆ ಅವನು ತಾನು ಮಾಡುವಂತಹ ಕರ್ಮದ ಪ್ರವಾಹಕ್ಕೆ ಸಿಕ್ಕಿ ಕೊಚ್ಚಿಕೊಂಡು ಹೋಗ್ಬಿಡ್ತಾನೆ. ಆದ ಕಾರಣವೇ ಭಗವಂತ ಮೊದಲು ಅದನ್ನು ಕ್ಷತ್ರಿಯರಿಗೆ ಕೊಡ್ತಾನೆ. ಅನೇಕ ವೇಳೆ ನಾವು ಆಧ್ಯಾತ್ಮಿಕ ಜೀವನ ಪ್ರಪಂಚದ ಹವ್ಯಾಸದಿಂದ ದೂರ ಇರುವಂಥವರಿಗೆ ಮಾತ್ರ ಸಾಧ್ಯ ಇದು ಅಂಥೇಳಿ ಭಾವಿಸ್ತೇವೆ. ನಿರ್ಜನಾರಣ್ಯಗಳು, ಗಿರಿ, ಗುಹೆ ಇವೇ ಅವುಗಳನ್ನು ಕಲಿತ್ಕೊಳ್ಳೋದಕ್ಕೆ ಇರುವಂಥ ಸ್ಥಾನಗಳು ಅಂಥೇಳಿ ಕೂಡ ಭಾವಿಸ್ತೀವಿ. ಆದರೆ ನಮಗೆ ಗೊತ್ತಿರಲಿ, ತತ್ವಗಳನ್ನು ತಿಳಿಲಿಕ್ಕೆ ಗಿರಿ, ಗುಹೆಗಳು, ಬೆಟ್ಟದ ಒಂದು ಎತ್ತರದ ಪ್ರದೇಶಗಳು ಮಾತ್ರ ಸ್ಥಳಗಳು ಅಲ್ಲ. ಅದಕ್ಕೆ ಒಂದು ಅವಕಾಶ ಬರಬೇಕು, ಅದಕ್ಕೆ ನಮಗೊಂದು ಯೋಗ ಬರಬೇಕು, ಅದಕ್ಕೆ ನಾವೊಂದು ಯೋಗ್ಯತೆಯನ್ನು ಗಳಿಸ್ಬೇಕು. ಹಾಗಾಗಿ ತಾವೆಲ್ಲರೂ ಕೂಡ ಈಗೇನು ಕೇಳ್ತಾ ಇದ್ದೀರಾ ಆಸ್ತಿಕ ಮಹಾಜನರು, ಶ್ರವಣಿಗರು, ನಿಮ್ಮೆಲ್ಲರಿಗೂ ಕೂಡ ಆ ಯೋಗವೂ ಬಂದಿದೆ, ಆ ಯೋಗ್ಯತೆಯನ್ನು ಕೂಡ ನೀವೆಲ್ಲ ಗಳಿಸ್ಕೊಂಡಿದ್ದೀರಾ. ಹಾಗಾಗಿ ಇಲ್ಲಿ ಭಗವದ್ಗೀತೆಯನ್ನ ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ಹೇಳ್ತಾ ಇದ್ದಾನೆ ಕೃಷ್ಣ. ಅಂದರೆ ಮನುಷ್ಯ ಈ ಪ್ರಚಂಡ ಕರ್ಮದಲ್ಲಿ ಮುಳುಗಿರುವಾಗಲೂ ಕೂಡ ಯಾವಾಗಲೂ ತನ್ನನ್ನು ಫಲದ ಕಡೆ ಹರಿದು ಹೋಗದಂತೆ ನೋಡಿಕೊಳ್ಳುವನೋ, ಕೇವಲ ಕರ್ಮ ಮಾಡುವುದಕ್ಕೆ ಮಾತ್ರ ತನಗೆ ಅಧಿಕಾರ, ಅದರಿಂದ ಬರುವ ಫಲಕ್ಕೆ ಅಲ್ಲ ಎಂಬುದನ್ನು ತಿಳಿದುಕೊಳ್ತಾನೋ ಆಗ ಅವನು ಉದ್ವೇಗ ವಶನಾಗದೆ ಎಂತಹ ಜಟಿಲ ಸಮಸ್ಯೆಯನ್ನಾದರೂ ಕೂಡ ಸೂಕ್ಷ್ಮವಾದಂತಹ ಮತ್ತು ತಾತ್ವಿಕ ವಿಷಯಗಳನ್ನಾದರೂ ತಿಳಿದುಕೊಂಡು ಒಂದು ಸಮಸ್ಥಿತಿಗೆ ಬರ್ತಾನೆ ಅನ್ನುವಂಥ ಮಾತನ್ನ ಕೃಷ್ಣ ಇಲ್ಲಿ ಎಚ್ಚರಿಸ್ತಾ ಇದ್ದಾನೆ. ಆದ ಕಾರಣವೇ ಕೃಷ್ಣ ಮೊದಲು ಇದನ್ನ ಸೂರ್ಯನಿಗೆ ತಿಳಿಸ್ತಾ, ಸೂರ್ಯ ಹಂಗೆ ಯಾಕೆ ಅಂತಂದ್ರೆ ಇಡೀ ಭೂಮಂಡಲವನ್ನ ನೇತೃತ್ವವನ್ನ ವಹಿಸಿ ಮುನ್ನಡೆಸ್ತಾ ಇರುವಂಥವನು ಸೂರ್ಯ. ಹಾಗಾಗಿ ಸೂರ್ಯನದ್ದೇ ಮೊದಲ ಕಾರ್ಯ, ನೀನು ಕೆಲಸ ಮಾತ್ರ ಮಾಡಬೇಕಪ್ಪ, ನಿನ್ನನ್ನು ಎಲ್ಲರೂ ಹೊಗಳ್ಬೇಕು ಅನ್ನೋದನ್ನು ನೀನು ನಂಬಬೇಡ, ಅದನ್ನು ಅದನ್ನು ನಂಬಿ ನೀನು ಕಾರ್ಯವನ್ನು ಮಾಡಬೇಡ, ನೀನು ಸುಮ್ಮನೆ ನಿನ್ನ ಪಾಡಿಗೆ ನಿನ್ನ ಕೆಲಸವನ್ನು ಮಾಡು ಅಂತ ಹೇಳಿ ಮೊದಲು ಸೂರ್ಯನಿಗೆ ಹೇಳ್ದ. ಸೂರ್ಯನು ಕೂಡ ಅದೇ ರೀತಿ ನಡ್ಕೊಳ್ತಾ ಇದ್ದಾನೆ. ಸೂರ್ಯನಿಗೆ ನಾವು ನಮಿಸಲಿ ನಮಿಸದೇ ಇರಲಿ, ವ್ಯಕ್ತಿಗಳು ಒಳ್ಳೆಯವರೇ ಆಗಿರಲಿ ಕೆಟ್ಟವರೇ ಆಗಿರಲಿ, ಸೂರ್ಯನ ಕಿರಣಗಳು ಭೂಮಿಯ ಎಲ್ಲ ಕಡೆಗೂ ಹರಿಯುತ್ತೆ. ಒಂದು ನಿಷ್ಕಲ್ಮಶವಾದ ನದಿಗೂ ಕೂಡ ಸೂರ್ಯನ ಬಿಂಬ ಬೀಳುತ್ತೆ. ಒಂದು ಕಲ್ಮಶವಾಗಿರುವಂತಹ ಒಂದು ಚರಂಡಿಯ ನೀರಿನಲ್ಲಿಯೂ ಕೂಡ ಸೂರ್ಯನ ಕಿರಣ ಕಾಣುತ್ತೆ. ಸೂರ್ಯ ಯಾವುದೇ ಭೇದ ಭಾವಗಳನ್ನು ಮಾಡದೆ ಎಲ್ಲರಿಗೂ ತನ್ನ ಕಿರಣಗಳನ್ನು ಹಂಚ್ತಾನೆ. ಆದರೆ ಅದನ್ನು ಸ್ವೀಕರಿಸಿ ಒಳ್ಳೆಯದಕ್ಕೆ ಉಪಯೋಗಿಸಿಕೊಳ್ಳುವಂಥ ಒಂದು ಯೋಗ್ಯತೆಯನ್ನು ನಾವು ಗಳಿಸ್ಕೊಳ್ಬೇಕು. ಹಾಗಾಗಿ ಇದನ್ನು ಕೃಷ್ಣ ನಿನಗೆ ಮೊದಲನೇ ಬಾರಿಗೆ ಹೇಳ್ತಾ ಇಲ್ಲ ಅರ್ಜುನ, ಹಲವಾರು ಬಾರಿ ಎಲ್ರಿಗೂ ಹೇಳಿದ್ದೀನಿ ಕೇಳಿಸ್ಕೋ ಅಂತ ಹೇಳಿ ಒಂದಷ್ಟು ಅರ್ಜುನನ ಅಹಮ್ಮನ್ನು ಕಡಿಮೆ ಮಾಡುವುದಕ್ಕೂ ಕೂಡ ಇದನ್ನು ಬಳಸ್ತಾ ಇದ್ದಾನೆ. ಇದಕ್ಕೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಗಮನಿಸೋಣ. ಖಿನ್ನತೆಯನೊಮ್ಮೆ ನೀ ಸುಳಿಯ ಬಿಟ್ಟರೆ ಒಳಗೆ, ಖಿನ್ನತೆಯನೊಮ್ಮೆ ನೀ ಸುಳಿಯ ಬಿಟ್ಟರೆ ಒಳಗೆ, ತಿಂದು ತೇಗದೆ ಇಹುದೇ ಗೆದ್ದಲಿನ ತೆರದಿ, ಓಗೊಡದಿರಾ ತುರಕೆ ತಲ್ಲಣದ ಬೇಗುದಿಗೆ, ಸರಿಸತ್ತ ತಳಮಳವ ಮುದ್ದುರಾಮ, ಸರಿಸತ್ತ ತಳಮಳವ ಮುದ್ದುರಾಮ. ಅರ್ಜುನ, ನೀನು ಹಲವಾರು ಬಾರಿ ಯಾಕಿಷ್ಟೆಲ್ಲ ಚಿಂತನೆ ಮಾಡ್ತೀಯಾ? ನಿನ್ನ ಖಿನ್ನತೆಯನ್ನು ಹೋಗ್ಲಾಡ್ಸು. ನಾನು ಇದನ್ನಾಗಲೇ ಸೂರ್ಯನಿಗೆ ಹೇಳಿದ್ದೀನಿ, ಮನುವಿಗೆ ಹೇಳಿದ್ದೀನಿ, ಇಕ್ಷ್ವಾಕುಗೆ ಹೇಳಿದ್ದೀನಿ, ಅವರೆಲ್ಲ ಇದನ್ನು ಅನುಸರಿಸಿ ಬಹಳ ಒಳ್ಳೆಯ ಜೀವನವನ್ನು ನಡೆಸ್ತಾ ಇದ್ದಾರೆ. ನೀನು ಕೂಡ ನಿನ್ನ ಎಲ್ಲ ತಳಮಳಗಳನ್ನು, ಸಂದೇಹಗಳನ್ನು, ಗೊಂದಲಗಳನ್ನು, ಆತಂಕಗಳನ್ನೆಲ್ಲ ಹೋಗಲಾಡಿಸಿ ಸರಿಯಾಗಿ ನನ್ನ ಮಾತನ್ನು ಕೇಳಿ ಅಂತ ನಡಿ ಅಂತ ಹೇಳಿ ಮುದ್ದುರಾಮನು ಕೂಡ ಇಲ್ಲಿ ಅರ್ಜುನನಿಗೆ ಮಾತಿನ ಚಾಟಿಯನ್ನು ಬೀಸ್ತಾ ಇದ್ದಾನೆ. ನಾವು ಕೂಡ ಚಾಟಿಯನ್ನು ಬೀಸಿಸಿಕೊಳ್ಳದೆ ಮಾತಿನಲ್ಲಿಯೇ ಜಾಣರಾಗಿ ಬದಲಾವಣೆಗಳನ್ನು ಅನುಸರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.